ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -9 ಶ್ಲೋಕ 26, ಉಳಿದ ಭಾಗ ಅಥವಾ ಮುಂದುವರಿದ ಭಾಗ, ಕೊನೆಯ ಭಾಗ, ಪುಟ ಸಂಖ್ಯೆ 455. ನಿರಾಕಾರವಾದಿಗಳಾದ ತತ್ವಜ್ಞಾನಿಗಳು ಪರಮಸತ್ಯಕ್ಕೆ ಇಂದ್ರಿಯಗಳಿಲ್ಲ ಎಂದೇ ಸಾಧಿಸಲು ಬಯಸುತ್ತಾರೆ. ಅವರಿಗೆ ಭಗವದ್ಗೀತೆಯ ಈ ಶ್ಲೋಕವು ಅರ್ಥವಾಗುವುದಿಲ್ಲ. ಅವರಿಗೆ ಇದೊಂದು ಉಪಮಾನ ಅಥವಾ ಭಗವದ್ಗೀತೆಯ ವಕ್ತಾರನಾದ ಕೃಷ್ಣನು ಈ ಪ್ರಪಂಚದವನು ಎನ್ನುವುದಕ್ಕೆ ಸಾಕ್ಷಿ. ಆದರೆ ವಾಸ್ತವವಾಗಿ ಪರಮದೇವೋತ್ತಮನಾದ ಕೃಷ್ಣನಿಗೆ ಇಂದ್ರಿಯಗಳಿವೆ. ಅವನ ಇಂದ್ರಿಯಗಳು ಅದಲು ಬದಲಾಗಬಲ್ಲವು ಎಂದು ಹೇಳಿದೆ. ಎಂದರೆ ಒಂದು ಇಂದ್ರಿಯವು ಬೇರೆ ಯಾವುದೇ ಇಂದ್ರಿಯದ ಕಾರ್ಯವನ್ನು ಮಾಡಬಲ್ಲದು. ಕೃಷ್ಣನು ಪರಿಪೂರ್ಣನು ಎಂದು ಹೇಳಿದಾಗ ಇದೇ ಅರ್ಥ. ಇಂದ್ರಿಯಗಳಿಲ್ಲದಿದ್ದರೆ ಆತನು ಎಲ್ಲ ಬಗೆಯ ಸಿರಿಗಳಲ್ಲಿ ಸಂಪೂರ್ಣನಾಗಿದ್ದಾನೆ ಎಂದು ಭಾವಿಸಲು ಸಾಧ್ಯವಿಲ್ಲ. 7ನೇ ಅಧ್ಯಾಯದಲ್ಲಿ ಕೃಷ್ಣನು ತಾನು ಜೀವಿಗಳನ್ನು ಐಹಿಕ ಪ್ರಕೃತಿಯಲ್ಲಿ ಸೇರಿಸುತ್ತೇನೆ ಎಂದು ವಿವರಿಸಿದ್ದಾನೆ. ಐಹಿಕ ಪ್ರಕೃತಿಯತ್ತ ನೋಡುವುದರಿಂದ ಇದನ್ನು ಮಾಡುತ್ತಾನೆ. ಆದುದರಿಂದ ಈ ಸಂದರ್ಭದಲ್ಲಿ ಕೃಷ್ಣನು ನೈವೇದ್ಯವನ್ನರ್ಪಿಸುವ ಭಕ್ತನ ಪ್ರೇಮಪೂರ್ವಕ ಮಾತುಗಳನ್ನು ಕೇಳುವುದು, ಆತನು ತಿನ್ನುವುದು ಮತ್ತು ವಾಸ್ತವವಾಗಿ ಸವಿಯುವುದು ಇವುಗಳೊಡನೆ ಸಂಪೂರ್ಣವಾಗಿ ಒಂದಾಗಿರುತ್ತದೆ. ಈ ವಿಷಯವನ್ನು ಒತ್ತಿ ಹೇಳಬೇಕು. ಅವನ ಪರಿಪೂರ್ಣ ಸ್ಥಾನದ ಕಾರಣದಿಂದ ಆತನು ಕೇಳುವುದು, ಆತನು ತಿನ್ನುವುದು ಮತ್ತು ಸವಿಯುವುದು ಎಲ್ಲ ಸಂಪೂರ್ಣವಾಗಿ ಒಂದೇ. ಯಾವುದೇ ವ್ಯಾಖ್ಯಾನವಿಲ್ಲದೆ ಕೃಷ್ಣನು ತನ್ನನ್ನು ವರ್ಣಿಸಿಕೊಳ್ಳುವ ಹಾಗೆ ಆತನನ್ನು ಒಪ್ಪಿಕೊಳ್ಳುವ ಭಕ್ತನು ಮಾತ್ರ ಪರಮ ಪರಿಪೂರ್ಣ ಸತ್ಯವು ಆಹಾರವನ್ನು ತಿನ್ನಬಲ್ಲದು ಮತ್ತು ಸವಿಯಬಲ್ಲದು ಎಂದು ಅರ್ಥ ಮಾಡಿಕೊಳ್ಳಬಲ್ಲ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಅದರಲ್ಲಿ ಈ ಭಾಗದಲ್ಲಿ, ಕೊನೆಯ ಭಾಗದಲ್ಲಿ ನಿರಾಕಾರವಾದಿಗಳಾದ ತತ್ವಜ್ಞಾನಿಗಳಿಗೆ ಪರಮಸತ್ಯಕ್ಕೆ ಇಂದ್ರಿಯಗಳಿಲ್ಲ ಅಂತ ಅವರು ವಾದ ಮಾಡ್ತಾರೆ. ಅಂದರೆ ಭಗವಂತ ಸರ್ವವ್ಯಾಪಿ, ಅದರಲ್ಲೂ ಮುಖ್ಯವಾಗಿ ಅವರ ದೃಷ್ಟಿಯಲ್ಲಿ ಭಗವಂತನಿಗೆ ರೂಪನೇ ಇಲ್ಲ, ಅದಕ್ಕೆ ನಿರಾಕಾರ ಅಂತ ಹೇಳ್ತಾರೆ. ಆದರೆ ಭಗವಂತನಿಗೆ ರೂಪ ಇಲ್ಲದೆ ಇದ್ರೆ ನಮ್ಗೆ ಯಾವ ರೀತಿ ರೂಪ ಬರ್ತಾ ಇತ್ತು? ಅದರಲ್ಲೂ ಮಮೈವಾಂಶ ಜೀವಲೋಕೆ ಜೀವಭೂತ ಸನಾತನ ಅಂತ ಭಗವಂತ ಹೇಳುವಾಗ ನನ್ನ ಅಂಶ ನೀವೆಲ್ಲ ಅಂತ ಹೇಳಿದ್ಮೇಲೆ ಭಗವಂತನಿಗೆ ಒಂದು ರೂಪ ಇಲ್ಲದಿದ್ರೆ ನಮ್ಗೆ ಯಾರು ರೂಪ ಕೊಡ್ತಾ ಇದ್ರು ಅನ್ನೋದನ್ನು ಅವ್ರಿಗೆ ಹೇಳಿದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಅವರ ದೃಷ್ಟಿಯಲ್ಲಿ ಕೃಷ್ಣ ಈ ಪ್ರಪಂಚದವನು, ಒಬ್ಬ ರಾಜ, ದ್ವಾರಕಾಧೀಶ ಆಗಿದ್ದ, ಹೀಗೆಲ್ಲ ಅವರು ವರ್ಣನೆ ಮಾಡಕ್ಕೆ ಹೋಗ್ತಾರೆ. ಅದರಲ್ಲೂ ಮುಖ್ಯವಾಗಿ ಕೃಷ್ಣನ ಇಂದ್ರಿಯಗಳು ಯಾವ ರೀತಿ ಇರುತ್ತೆ ಅದನ್ನು ನಾವು ಬ್ರಹ್ಮ ಸಂಹಿತೆಯನ್ನು ನೋಡಿದಾಗ ನಮ್ಗೆ ಅರ್ಥ ಆಗತ್ತೆ. ಅಂಗಾನಿ ಯಸ್ಯ ಸಕಲೇಂದ್ರಿಯ ವೃತ್ತಿಮಂತಿ ಪಶ್ಯಂತಿ ಪಾಂತಿ ಕಲಯಂತಿ ವಿಲೋಕಯಂತಿ. ಅಂದ್ರೆ ಬ್ರಹ್ಮನ ಪ್ರಾರ್ಥನೆಯಲ್ಲಿ ವರ್ಣನೆ ಮಾಡ್ತಕ್ಕಂಥ ಈ ಶ್ಲೋಕದಲ್ಲಿ ಏನು ಹೇಳ್ತಾನೆ ಬ್ರಹ್ಮ ಅಂದ್ರೆ, ಭಗವಂತನ ಇಂದ್ರಿಯಗಳು ಅಂದ್ರೆ, ಇಂದ್ರಿಯಗಳಂದ್ರೆ ನಿಮ್ಗೆಲ್ರಿಗೂ ಗೊತ್ತು, ಪಂಚೇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು ಅಂತೆಲ್ಲ ಕೇಳಿರ್ತೀರ. ಅದರಲ್ಲೂ ಮುಖ್ಯವಾಗಿ ನಾವು ಕಣ್ಣಿಂದ ನಾವು ನೋಡ್ತೀವಿ, ಕಿವಿಯಿಂದ ನಾವು ಕೇಳಿಸ್ಕೊಳ್ತೀವಿ, ಮೂಗಿಂದ ವಾಸನೆಯನ್ನ ಗ್ರಹಿಸ್ತೀವಿ, ಬಾಯಿಯಿಂದ ಏನಾದ್ರು ತಗೊಳ್ತೀವಿ, ನಂತರ ಬಾಯಿಯಿಂದ ಮಾತಾಡ್ತೀವಿ. ಇದು ಮುಖ್ಯವಾಗಿ ನಾವು ಏನೇ ಹೇಳಿದ್ರು ಅದಕ್ಕೆ ಉದಾಹರಣೆ ಕೊಡೋದು. ಆದರೆ ಭಗವಂತ ತನ್ನ ಕೈಯಿಂದ ಕೂಡ ನೋಡ್ತಾನೆ, ತನ್ನ ಕಾಲಿಂದ ಕೂಡ ಆಹಾರನ ತಗೊಳ್ತಾನೆ, ತನ್ನ ಕೂದಲಿಂದ ಕೂಡ ನೋಡ್ತಾನೆ. ಈ ರೀತಿ ಭಗವಂತನ ಇಂದ್ರಿಯಗಳಿಗೂ ನಮ್ಮ ಇಂದ್ರಿಯಗಳಿಗೂ ಯಾವುದೇ ರೀತಿ ಅಜಾಗಜಾಂತರ ವ್ಯತ್ಯಾಸ ಇದೆ ಅಂದ್ರೆ, ಭಗವಂತನ ಇಂದ್ರಿಯಗಳು ಎಲ್ಲ ಕೆಲಸಗಳನ್ನು ಮಾಡತ್ತೆ. ಆದ್ರೆ ನಮ್ಮಲ್ಲಿರ್ತಕ್ಕಂಥ ಇಂದ್ರಿಯಗಳು ಕಣ್ಣು ಕೇವಲ ನೋಡತ್ತೆ, ಕಿವಿ ಕೇವಲ ಕೇಳತ್ತೆ. ಆದರೆ ಕೃಷ್ಣನ ಭಗವಂತನ ಇಂದ್ರಿಯಗಳು ಕಿವಿ ನೋಡತ್ತೆ, ಕೇಳತ್ತೆ, ತಿನ್ನತ್ತೆ, ಏನ್ ಬೇಕಾದನ್ನು ಮಾಡತ್ತೆ. ಅದು ನಮಗೂ ಭಗವಂತನಿಗಿರ್ತಕ್ಕಂಥ ವ್ಯತ್ಯಾಸ. ಅದನ್ನು ಬ್ರಹ್ಮ ಸಂಹಿತೆಯಲ್ಲಿ ಹೇಳ್ತಾನೆ ಬ್ರಹ್ಮ ತನ್ನ ಪ್ರಾರ್ಥನೆಯಲ್ಲಿ ಹೇಳ್ತಾನೆ. ಯಾಕಂದ್ರೆ ಭಗವಂತನ ಪ್ರತಿಯೊಂದು ಅಂಗ, ಪ್ರತಿಯೊಂದು ಇಂದ್ರಿಯಗಳು ಎಲ್ಲ ಕೆಲಸಗಳನ್ನ ನೆರವೇರಿಸುತ್ತೆ. ಅದಕ್ಕೆ ಭಗವಂತ ಪರಿಪೂರ್ಣ ಅನ್ನೋದನ್ನ ಕೂಡ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಇದನ್ನ ನಾವು ನೋಡಿದಾಗ ನಾವು ನೈವೇದ್ಯವನ್ನು ಅರ್ಪಿಸ್ತೀವಿ ಭಗವಂತನಿಗೆ. ಅದು ಮುಖ್ಯವಾಗಿ ಇಲ್ಲಿ ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು, ಅಥವಾ ಈ ಶ್ಲೋಕದಲ್ಲಿ ಭಗವಂತ ತನಗೇನು ಬೇಕು ಅಂತ ಕೇಳ್ತಾ ಇದ್ದಾನೆ, ಅದನ್ನು ಭಗವಂತ ಯಾವ ರೀತಿ ಸ್ವೀಕಾರ ಮಾಡ್ತಾನೆ ಅಂತ. ಅದರಲ್ಲೂ ಮುಖ್ಯವಾಗಿ ನಿರಾಕಾರವಾದಿಗಳಿರ್ಬೋದು, ಮಾಯಾವಾದಿಗಳಿರ್ಬೋದು, ಮತ್ತು ಕೃಷ್ಣನನ್ನ ನಂಬದೇ ಇರ್ತಕ್ಕಂಥವ್ರು ಅಂದ್ರೆ ಅಭಕ್ತರು, ಇವರೆಲ್ಲ ಯಾವ ರೀತಿ ಚರ್ಚೆ ಮಾಡ್ತಾರೆ ಅಂದ್ರೆ, ನೀವು ತಗೊಂಡೋಗಿ ಪ್ಲೇಟಲ್ಲಿ ನೈವೇದ್ಯ ಅಂತ ಇಡ್ತೀರಾ, ಹೇಗಿರುತ್ತೋ ಹಾಗೆ ಇರುತ್ತೆ, ವಾಪಸ್ ತಗೊಂಡ್ಬರ್ತೀರಾ. ಭಗವಂತ ಅದನ್ನ ಯಾವ ರೀತಿ ತಿಂದ್ರೆ ಏನಾದ್ರು ಸ್ವಲ್ಪ ಖಾಲಿಯಾಗಿರ್ಬೇಕು, ಅದಾಗೆ ಇರುತ್ತಲ್ಲ, ಫುಲ್ ಪ್ಲೇಟ್ ಆಗಿರುತ್ತಲ್ಲ ಅಂತ ಅವರು ಆರ್ಗ್ಯೂ ಮಾಡ್ತಾರೆ. ಆದ್ರೆ ಭಗವಂತ ತನ್ನ ಕಣ್ದೃಷ್ಟಿಯಿಂದನೇ ಅದನ್ನ ಸ್ವೀಕಾರ ಮಾಡ್ತಾನೆ, ನಂತರ ಅದನ್ನ ತಗೊಂಡು ಮತ್ತೆ ಹಾಗೆ ಪೂರ್ತಿ ಕೊಟ್ಬಿಡ್ತಾನೆ ನಮಗೆ ಪ್ಲೇಟು ಅಂತ ಅವ್ರಿಗೆ ಹೇಳಿದ್ರೆ ಅವ್ರು ನಂಬೋದಿಲ್ಲ. ಆದ್ರೆ ನಾವ್ ಏನ್ ತಯಾರು ಮಾಡಿರ್ತೀವಿ ಅದನ್ನ ಭಗವಂತನಿಗೆ ನೈವೇದ್ಯ ಮಾಡಿ ಅದನ್ನ ತಗೊಂಡ್ ಬಂದು ಅದನ್ನ ಬೇರೆ ಜನಗಳಿಗೆ ಕೊಟ್ಟಾಗ ಅದ್ರಲ್ಲಾದ ಬದಲಾವಣೆನ ಅವ್ರು ಒಪ್ಕೊಳ್ತಾರೆ. ಅಂದ್ರೆ ನಾವು ಮನೇಲಿ ಏನೇ ಮಾಡಿದ್ರು ಕೂಡ ಅದು ನಮಗೋಸ್ಕರ ನಾವು ಮಾಡ್ಕೊಂಡಾಗ ಅದ್ರಲ್ಲಿ ಅಷ್ಟೊಂದು ರುಚಿ ಆಗ್ಲಿ ರಸ ಆಗ್ಲಿ ಇರೋದಿಲ್ಲ. ಅದೇ ನಾವು ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಪ್ರಸಾದ ಅಂತ ತಗೊಂಡೋಗ ಅದೇ ಅನ್ನ ಇರ್ಬೋದು, ಅದೇ ಸಾಂಬಾರ್ ಇರ್ಬೋದು, ಅದೇ ಪುಳಿಯೋಗರೆ ಇರ್ಬೋದು, ಅದೇ ಚಿತ್ರಾನ್ನ ಇರ್ಬೋದು, ಏನೇ ನಾವು ತಿಂದಾಗ ಯಾತಕ್ಕೆ ಅಷ್ಟೊಂದು ಬದಲಾವಣೆ ಅದ್ರಲ್ಲಿ ನಾವು ನೋಡ್ತೀವಿ. ಅದೇ ನಮ್ಮ ಮನೆಯಲ್ಲಿ ನಾವು ಕೂಡ ಮಾಡ್ತೀವಿ, ಚಿತ್ರಾನ್ನ ಮಾಡ್ತೀವಿ, ಪುಳಿಯೋಗರೆ ಮಾಡ್ತೀವಿ, ಬಿಸಿಬೇಳೆ ಬಾತ್ ಮಾಡ್ತೀವಿ, ವಾಂಗಿ ಬಾತ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ದೇವಸ್ಥಾನದಲ್ಲಿ ಸಿಗೋ ಪದಾರ್ಥ ಏನಿದೆ ಅದೇ ಬಿಸಿಬೇಳೆ ಬಾತ್ ಇರ್ಬೋದು, ನಾವು ಮನೇಲಿ ಮಾಡೋದು ಬಿಸಿಬೇಳೆ ಬಾತ್ ಇರತ್ತೆ. ಆದರೆ ಎರಡರಲ್ಲೂ ಸ್ವಾದ ಇರಲಿ, ರುಚಿ ಆಗಲಿ, ವಾಸನೆ ಆಗಲಿ, ರಸ ಆಗಲಿ, ಪ್ರತಿಯೊಂದು ವ್ಯತ್ಯಾಸ ಯಾತಕ್ಕೆ?
ಅಂತ ನಾವು ಅವ್ರನ್ನ ಕೇಳಿದಾಗ ಏನು ಹೇಳ್ತಾರೆ, ಇಲ್ಲ ಇದೇನೋ ಸ್ಪೆಷಲ್ಲು, ದೇವಸ್ಥಾನದಲ್ಲಿ ಏನೋ ಸ್ಪೆಷಲ್ ಆಗಿ ಅವರು ತಯಾರು ಮಾಡ್ತಾರೆ. ನಾವು ಅವ್ರಿಗೆ ಹೇಳ್ತೀವಿ, ಇಲ್ಲ ಇಲ್ಲ, ಇದು ಭಗವಂತ ಸ್ವಯಂ ಭಗವಂತ ಅದನ್ನು ಸ್ವೀಕಾರ ಮಾಡ್ತಾನೆ. ಭಗವಂತ ಸ್ವೀಕಾರ ಮಾಡಿದ ವಸ್ತು ಯಾವ ರೀತಿ ಎಷ್ಟೊಂದು ಅದರಲ್ಲಿ ಸುವಾಸನೆ ಇರುತ್ತೆ, ಎಷ್ಟೊಂದು ರಸಭರಿತವಾಗಿರುತ್ತೆ ಅಂದರೆ ನೀವು ಅದನ್ನು ತಗೊಂಡಾಗ ನಿಮ್ಗೆ ಏನು ಅನ್ಸುತ್ತೆ ಅಂದರೆ ಅದರಲ್ಲಿ ಒಂದು ಬದಲಾವಣೆ ನೋಡ್ತೀರಾ. ಅದನ್ನೇ ಇಲ್ಲಿ ಮುಕ್ತಾಯದ ಹಂತದಲ್ಲಿ ಪ್ರಭುಪಾದರು ಪರಿಪೂರ್ಣ ಸತ್ಯವು ಆಹಾರವನ್ನು ತಿನ್ನಬಲ್ಲದು ಮತ್ತು ಸವಿಯಬಲ್ಲದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಭಗವಂತನಿಗೆ ನಾವು ಏನೇ ನೈವೇದ್ಯ ಮಾಡಿದ್ರು ಪ್ರೀತಿಪೂರ್ವಕವಾಗಿ ನಾವು ಭಕ್ತಿಯಿಂದ ನಾವು ನೈವೇದ್ಯ ಮಾಡಿದಾಗ ಭಗವಂತ ಅದನ್ನು ಸ್ವೀಕಾರ ಮಾಡ್ತಾನೆ. ಅದಕ್ಕೆ ಸಾಕಷ್ಟು ಕಥೆಗಳು ಕೂಡ ಇದೆ. ಅದರಲ್ಲೂ ಮುಖ್ಯವಾಗಿ ಒರಿಸ್ಸಾದಲ್ಲಿ ಅಥವಾ ಭುವನೇಶ್ವರಲ್ಲಿ ಅಥವಾ ಜಗನ್ನಾಥಪುರಿಯಲ್ಲಿ ಭಕ್ತರು ಯಾವ ರೀತಿ ಅವರು ಭಗವಂತನಿಗೆ ನೈವೇದ್ಯ ಮಾಡ್ತಾ ಇರ್ತಾರೆ. ನಂತರ ಅವರು ಹೊರಗಡೆ ಹೋದಾಗ ಅವ್ರ ಮಕ್ಕಳನ್ನ ನೈವೇದ್ಯ ಮಾಡುವಂತ ಕಳಿಸಿದಾಗ ಅವ್ರ ಮಕ್ಕಳು ಅಂದರೆ ಸಣ್ಣ ಮಕ್ಕಳು ಭಗವಂತನ ಹತ್ರ ತೊಗೊಂಡೋಗ್ಬಿಟ್ಟು ತಟ್ಟೆಲಿ ಇಟ್ಕೊಂಡು ಭಗವಂತ ನೀನು ತಗೋ ತಗೋ ತಗೋ, ನಮ್ಮ ಅಮ್ಮ ಕೊಟ್ಟಿದ್ದಾರೆ ನೈವೇದ್ಯ, ಭಗವಂತನಿಗೆ ನೈವೇದ್ಯ ಮಾಡ್ಬಿಟ್ಟು ಬಾ ಅಂತ, ನೀನು ತಗೋ ತಿನ್ನು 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 ಅಂತ ಬಲವಂತ ಮಾಡಿದಾಗ ಆ ಮಗುವಿನ ಮುಗ್ಧತೆಯನ್ನು ನೋಡ್ತಾ ಭಗವಂತ ಏನು ಮಾಡ್ತಾನೆ, ಅದರಲ್ಲಿ ಇರ್ತಕ್ಕಂಥ ಪ್ರಸಾದ ಎಲ್ಲ ತಗೊಂಡ್ಬಿಡ್ತಾನೆ. ಆದರೆ ಆ ಪ್ಲೇಟ್ ಖಾಲಿ ಆಗ್ಬಿಡುತ್ತೆ. ಪ್ಲೇಟನ್ನು ತೊಗೊಂಡೋಗಿ ತಾಯಿ ಕೊಟ್ಟಾಗ ತಾಯಿಯನ್ನೇ ಹೇಳ್ತಾಳೆ, ಏನು ಎಲ್ಲ ನೀನೇ ತಿಂದ್ಬಿಟ್ಟೇನೋ ಅಂತ ಕೇಳಿದ್ರೆ, ಇಲ್ಲ ಇಲ್ಲ, ನಾನು ಭಗವಂತನಿಗೆ ಹೇಳಿದೆ ತಿನ್ನು ತಿನ್ನು ಅಂತ ನಾನು ಗಲಾಟೆ ಮಾಡಿದೆ, ಭಗವಂತ ತಿನ್ಬಿಟ್ಟ. ಆಗ ಏನಾಗುತ್ತೆ ಅಂದರೆ ತಾಯಿಗೆ ಅನುಮಾನ ಬರುತ್ತೆ. ಯಾವಾಗ ಅವರ ಯಜಮಾನರು ತೊಗೊಂಡೋಗಿಟ್ಟಾಗ ಪ್ಲೇಟಲ್ಲಿ ಪೂರ್ತಿ ವಾಪಸ್ ತೊಗೊಂಬರ್ತಾ ಇದ್ರು, ಆದರೆ ಮಗನ ಕೈಲಿ ಕೊಟ್ಟು ಕಳಿಸ್ರೆ ಪ್ಲೇಟ್ ಖಾಲಿ ಮಾಡ್ಕೊಂಬಂದಿದ್ದಾನಲ್ಲ ಅಂತ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ನಂತರ ಆ ವಿಷಯನ ಯಜಮಾನರು ಬಂದಾಗ, ಅಂದರೆ ಅವರ ಗಂಡ ಬಂದಾಗ ಹೇಳ್ತಾರೆ. ಆತ ಏನು ಮಾಡ್ತಾನೆ ಅಂದರೆ, ಇವತ್ತು ನೀನು ನಿನ್ನ ಮಗನ ಕೈಲೇ ಕೊಟ್ಟು ಕಳಿಸು ಪ್ರಸಾದನ, ನಾನು ಅವನು ಕಾಣ್ದಾಗೆ ನಿಂತ್ಕೊಂಡು ನೋಡ್ತಾ ಇರ್ತೀನಿ, ಆಗ ಗೊತ್ತಾಗತ್ತೆ ನಿಜವಾಗ್ಲೂ ಇವನೇ ತಿಂತಾನ ಭಗವಂತ ತಿಂತಾನ ಅಂತ ಒಂದು ಪರೀಕ್ಷೆ ಮಾಡ್ತಾನೆ. ಆಗ ಏನಾಗುತ್ತೆ, ಮಾರನೇ ದಿವಸ ಕೂಡ ಏನು ಮಾಡ್ತಾರೆ, ತಾಯಿ ಮಗುವನ್ನ ಕರೆದ್ಬಿಟ್ಟು ಕೇವಲ 5 ವರ್ಷದ ಬಾಲಕ, ಆ ಮಗು ಕೈಲಿ ಪ್ರಸಾದನ ಕೊಟ್ಟು ಕಳಿಸ್ತಾರೆ. ಆಗ ಅವರ ತಂದೆ ಏನು ಮಾಡ್ತಾನೆ, ದೂರದಲ್ಲಿ ಅಂದರೆ ಪಕ್ಕದಲ್ಲಿ ಕಾಣಿಸ್ದಾಗೆ, ಅಂದರೆ ಹುಡುಗನಿಗೂ ಕಾಣಿಸ್ಬಾರ್ದು ಭಗವಂತನಿಗೂ ಕಾಣಿಸ್ಬಾರ್ದು, ಆ ರೀತಿ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಆಗ ಭಗವಂತ ಏನು ಮಾಡ್ತಾನೆ, ಅದೇ ನಾರ್ಮಲ್ ಆಗಿ ಅಂದರೆ ಏನು ಮಗು ಬಲವಂತ ಮಾಡತ್ತೆ, ತಗೋ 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 ಅಂತ ಹೇಳ್ತಾ ಇದ್ರೆ ಭಗವಂತ ಏನು ಮಾಡ್ತಾನೆ, ಕೈಯನ್ನು ಹಾಕಿ ಲಡ್ಡೂನ ತಗೊಳ್ಳೋದಕ್ಕೆ ಕೈ ಹಾಕಿದ ತಕ್ಷಣ ಆ ಹುಡುಗನ ಬಾಲಕನ ತಂದೆ ಬಂದು ಕೈಯನ್ನು ಇಟ್ಕೊಳಕ್ ಬರ್ತಾರೆ. ಕೈಯನ್ನು ಇಟ್ಕೊಳಕ್ ಬಂದಿದ ತಕ್ಷಣ ಆಗ ಏನಾಗುತ್ತೆ ಅಂದರೆ ಆ ಕೈ ಹಾಗೆ ಇರುತ್ತೆ, ಅದರಲ್ಲಿ ಇರ್ತಕ್ಕಂಥ ಅರ್ಧ ಲಡ್ಡು ಹಾಗೆ ಉಳಿದು ಬಿಡುತ್ತೆ. ಅದನ್ನು ಈಗಲೂ ನಾವು ದೇವಸ್ಥಾನಕ್ಕೆ ಹೋದರೆ, ಅಲಾರ್ನಾಥ್ ಅನ್ನೋ ದೇವಸ್ಥಾನಕ್ಕೆ ಹೋದರೆ ಅದು ಸುಮಾರು ಜಗನ್ನಾಥಪುರಿಯಿಂದ ಸುಮಾರು ಒಂದು 15-16 ಕಿಲೋಮೀಟರ್ ರಸ್ತೆಯಲ್ಲಿ ಸಿಗುತ್ತೆ ನಮಗೆ. ಆ ದೇವಸ್ಥಾನದಲ್ಲಿ ಈಗಲೂ ಭಗವಂತನ ಕೈಯಲ್ಲಿ ಅರ್ಧ ಲಡ್ಡು ಇರೋದನ್ನು ನಾವು ನೋಡ್ಬೋದು. ಅಂದರೆ ಭಗವಂತನಿಗೆ ಭಕ್ತಿಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ನಾವು ಭಗವಂತನಿಗೆ ಏನನ್ನ ನಾವು ಕೊಟ್ಟಾಗ, ಅದು ಭಗವಂತ ಕೇಳಿರ್ತಕ್ಕಂಥ ವಸ್ತುಗಳನ್ನು ಕೊಟ್ಟಾಗ ಭಗವಂತ ಅದನ್ನು ಸ್ವೀಕರಿಸ್ತಾನೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳು ಕೂಡ ಇದೆ. ಆ ಕಾರಣದಿಂದ ನಾವು ಕೂಡ ಏನಾದರೂ ನೈವೇದ್ಯ ಮಾಡಬೇಕಂದ್ರೆ ಅದು ಭಗವಂತ ಕೇಳಿರ್ತಕ್ಕಂಥ ವಸ್ತುಗಳನ್ನು ಮಾತ್ರ ನಾವು ಕೊಡಬೇಕು. ಭಗವಂತನಿಗೆ ಇಷ್ಟ ಇಲ್ಲದಿರೋ ವಸ್ತುನ ನಾವು ಬಲವಂತವಾಗಿ ಭಗವಂತನಿಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅದು ನನಗಿಷ್ಟ ಆಗತ್ತೆ ಅಂತ ನಾವು ಕೊಡೋಗಿಲ್ಲ. ಭಗವಂತನಿಗೆ ಏನು ಇಷ್ಟ ಆಗುತ್ತೆ, ಅದಕ್ಕೆ ನಾನು ಉದಾಹರಣೆ ಕೊಟ್ಟಿದ್ದು. ನಮ್ಮ ಮನೆಗೆ ಯಾರಾದ್ರು ಅತಿಥಿಗಳು ಬಂದಾಗ ನಾವು ಮೊದಲು ಅತಿಥಿಗಳಿಗೆ ಏನು ಬೇಕು ಅಂತ ಕೇಳ್ಬಿಟ್ಟು ನಂತರ ಅದನ್ನು ಸಿದ್ಧಪಡಿಸಿ ಅವ್ರಿಗೆ ಕೊಡ್ತೀವಿ ಹೊರತು ನಮಗಿಷ್ಟ ಆಗಿರೋದನ್ನು ಬನ್ನಿ ನೀವು ತಿನ್ನಿ ಅಂತ ನಾವು ಬಲವಂತ ಮಾಡೋಕ್ಕಾಗಲ್ಲ. ಯಾಕಂದರೆ ಅತಿಥಿ ಸತ್ಕಾರ ಅಂದರೆ ಅತಿಥಿಗಳಿಗೆ ಏನನ್ನ ಕೊಡಬೇಕು, ಅವ್ರು ಏನನ್ನ ಇಷ್ಟಪಡ್ತಾರೆ ಅದನ್ನು ಕೊಡೋದು ನಮ್ಮ ಧರ್ಮ ಆಗತ್ತೆ. ಅದೇ ರೀತಿ ಇಲ್ಲಿ ಏನು ಭಗವದ್ಗೀತೆಯಲ್ಲಿ ಭಗವಂತ ನನಗೆ ಏನನ್ನ ಬೇಕು ಅಂತ ನಮ್ಮಿಂದ ಅಪೇಕ್ಷೆ ಪಡ್ತಾ ಇದ್ದಾನೆ, ಅದನ್ನು ನಾವು ಪ್ರೀತಿಪೂರ್ವಕವಾಗಿ ಭಗವಂತನಿಗೆ ನಾವು ನೈವೇದ್ಯ ರೂಪದಲ್ಲಿ ಅರ್ಪಣೆ ಮಾಡಿದಾಗ ಖಂಡಿತವಾಗ್ಲೂ ಭಗವಂತ ಅದನ್ನು ತಗೊಳ್ತಾನೆ. ನಂತರ ಭಗವಂತ ತಿಂದ ಆಹಾರನ ತಗೊಂಡಾಗ ನಮ್ಮಲ್ಲಿ ಆಗೋ ಬದಲಾವಣೆಗಳು ಸಾಕಷ್ಟು ಇರುತ್ತೆ. ಸೊ ಈ ಸಂಗತಿಯನ್ನು, ಅದರಲ್ಲೂ ಈ ಶ್ಲೋಕನ ನಾವು ಓದ್ತಾ ನಮ್ಮಲ್ಲಿ ಕೂಡ ಒಂದು ಪರಿವರ್ತನೆ ಆಗಿ ನಾವು ಏನನ್ನ ತಯಾರು ಮಾಡ್ತೀವಿ ಅದನ್ನು ಮೊದಲು ಭಗವಂತನಿಗೆ ನೈವೇದ್ಯ ಮಾಡಿ ನಂತರ ಅದನ್ನು ತಗೊಂಡಾಗ ನಮ್ಮಲ್ಲಿ ಕೂಡ ಸಾಕಷ್ಟು ಆನಂದವಾಗಿ ಒಂದು ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಕೂಡ ಸಾಕಷ್ಟು ಬದಲಾವಣೆ ಆಗುತ್ತೆ. ಅದನ್ನು ನಾವು ಯಾತಕ್ಕೆ ಮಾಡೋದಕ್ಕೆ ಶುರು ಮಾಡಬಾರ್ದು ಅಂದರೆ, ನಾವು ಏನೇ ಮಾಡಿದ್ರು ಕೂಡ ಅದು ಭಗವಂತನಿಗೆ ಇಷ್ಟ ಆಗೋ ರೀತಿಯಲ್ಲಿ ಭಗವಂತನಿಗೋಸ್ಕರ ಮಾಡ್ತಾ ಇದ್ದೀವಿ ಅಂತ ನಮ್ಮ ಮನಸ್ಥಿತಿಯನ್ನು ಸ್ವಚ್ಛವಾಗಿ, ಅದರಲ್ಲೂ ಮುಖ್ಯವಾಗಿ ಪ್ರೀತಿಯಿಂದ ಭಗವಂತನಿಗೆ ನೈವೇದ್ಯ ಮಾಡೋದನ್ನು ಕಲ್ತ್ಕೊಂಡು ನಂತರ ಏನು ಮಂತ್ರಗಳನ್ನು ದೇವಸ್ಥಾನದಲ್ಲಿ ಹೇಳ್ಕೊಡ್ತಾರೆ ಭಕ್ತರು, ಅವರಿಂದ ಕಲ್ತ್ಕೊಂಡು ನಾವು ಕೂಡ ಭಗವಂತನಿಗೆ ನೈವೇದ್ಯ ಮಾಡೋದನ್ನು ಶುರು ಮಾಡೋಣ ಅಂತ ಹೇಳ್ತಾ ಈ ಶ್ಲೋಕಕ್ಕೆ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಮುಂದೆ ಏನನ್ನ ಇಷ್ಟಪಡ್ತಾನೆ, ಅದರಲ್ಲೂ ಮುಖ್ಯವಾಗಿ ಮುಂದಿನ ಶ್ಲೋಕ ಏನಪ್ಪ ಅಂದರೆ 27ನೇ ಶ್ಲೋಕ ಯಾವ ರೀತಿ ಇರತ್ತೆ ಅಂದರೆ, ಕರ್ಮಯೋಗಿಗಳನ್ನು, ಅದರಲ್ಲೂ ಮುಖ್ಯವಾಗಿ ಕರ್ಮಯೋಗಿ ಯಾವ ರೀತಿ ಇರ್ತಾರೆ, ಯಾವ ರೀತಿ ಇರ್ಬೋದು ಅನ್ನೋದನ್ನು ವರ್ಣನೆ ಮಾಡ್ತಾನೆ. ಅದು ಬಹಳ ಮುಖ್ಯವಾಗಿರುತ್ತೆ. ಅದನ್ನು ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.